ಯೂಸಲಿ ಆಲ್ಕೋಹಾಲ್ ಕಂಟೆಂಟ್ ನೀರ ಇರುತ್ತಲ್ವಾ, ಆ ನೀರಾಗ ಇದಕ್ಕೆ ಏನು ವ್ಯತ್ಯಾಸ ಏನು?
ಸರ್ ಆ ನೀರ ತಗೊಂಡ್ರೆ ಸರ್ ಇವಾಗ ಮಡಕೆ ಕಟ್ಟಿ ಇಳಿಸ್ತಾರೆ ಸರ್. ಮುಂಚೆ ಏನ್ ಮಾಡೋದಂದ್ರೆ ಮಡಕೆ ಕಟ್ಟಿ ಇಳಿಸೋರು. ಮಡಕೆ ಕಟ್ಟಿ ಇಳಿಸ್ಬಿಟ್ಟು ಅದನ್ನ ಏನ್ ಮಾಡೋರು ಅಂದ್ರೆ ಹುಳಿ ಮಾಡಿ ಮಾರೋ. ಬೆಳಗ್ಗೆ ಹೋಯ್ತಿದಂಗೆ ಒಂದು ಸ್ವಲ್ಪ ಸ್ವೀಟ್ ಇರೋದು, ಬಿಸಿಲು ಬೀಳ್ತಾ ಬೀಳ್ತಾ ಅನ್ನೋದು ಹುಳಿ ಆಗೋದು, ಫರ್ಮೆಂಟೇಷನ್ ಆಗಿರೋದು ಸರ್. ಆಮೇಲೆ ನಿಮಗೆ ಅದು ಲೇಟ್ ಆಗೋರೆ ಕೆಮಿಕಲ್ ಎಲ್ಲ ಆಡ್ ಆಗಿರೋದು. ಆದ್ರೆ ಇದು ಮಡಕೆ ಕಟ್ಟೋ ಬದಲು ಇವಾಗ ಅದಕ್ಕಾದ್ರೆ ಲೈಸೆನ್ಸ್ ಇಲ್ಲ ಸರ್, ತೆಗಿಯೋಕ್ಕೂ ಲೈಸೆನ್ಸ್ ಇಲ್ಲ, ಮಾರಕ್ಕೂ ಲೈಸೆನ್ಸ್ ಇಲ್ಲ. ಆದ್ರೆ ಇವಾಗ ಏನ್ ಮಾಡೋದು ಅಂದ್ರೆ ಮಡಕೆ ಕಟ್ಟೋ ಬದಲು ನಾವು ಈ ತರ ಕೋಲ್ಡ್ ಬಾಕ್ಸ್ನ ಕಟ್ತೀವಿ. ಆ ಕೋಲ್ಡ್ ಬಾಕ್ಸ್ ಅಂದ್ರೆ ಐಸೋಲೇಟೆಡ್ ಬಾಕ್ಸ್ ಅಂತ ಒಂದು ಕೋಲ್ಡ್ ಬಾಕ್ಸ್ ಕಂಡಿರ್ತಾರೆ. ಆ ಕೋಲ್ಡ್ ಬಾಕ್ಸ್ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಐಸ್ ಹಾಕ್ಬಿಟ್ಟು ಅದಕ್ಕೊಂದು ಫುಡ್ ರೇಜೆಂಟ್ ಕವರ್ ಅಂತ ಐತೆ. ಆ ಕವರ್ನ ಹಾಕಿ ಡೈರೆಕ್ಟ್ ಅದು ಒಂಬಾಳೆ ಕಟ್ಟಾಗ ಏನಾಗುತ್ತೆ ಅಂದ್ರೆ ಆ ಒಂಬಾಳೆ ಕಟ್ಟಿ ಅದು ಇಳಿಸ್ಬೇಕಾದ್ರೆ ಅದು ಕೋಲ್ಡಲ್ಲೇ ಇಳ್ಕೊಂಡಿರುತ್ತೆ. ಆ ಕೋಲ್ಡಲ್ಲಿ ಇಳಿಸ್ಕೊಂಡು ಅದು ಹುಳಿ ಆಗ್ದಂಗೆ ಅದನ್ನ ಫರ್ಮೆಂಟೇಷನ್ ಆಗ್ದಂಗೆ ನಾವು ಕೋಲ್ಡಲ್ಲೇ ಮಡಗಿದ್ವಿ. ಹೆಂಗೆ ನಾವು ತರಕಾರಿ ಕೆಡ್ದಂಗೆ ಫ್ರಿಜ್ಜಲ್ಲಿ ಮಡಗ್ತೀವಲ್ಲ, ಅದೇ ತರ ನೀರನ್ನು ಹುಳಿ ಆಗ್ಬಾರ್ದು, ಅದು ಫರ್ಮೆಂಟೇಷನ್ ಆಗ್ಬಾರ್ದು ಅಂತ ಬಿಲೋ -4 ಡಿಗ್ರಿ ಮೇಂಟೈನ್ ಮಾಡಿರ್ತೀವಿ ಸರ್ ನಾವು ಇದನ್ನ. ಇದು ಕುಡಿಯೋದ್ರಿಂದ ಸರ್ ನಿಮಗೆ ಬಾಡಿ ತಂಪಾಗುತ್ತೆ, ಕಿಡ್ನಿ ಸ್ಟೋನ್ಸ್ಗೆ, ಆಮೇಲೆ ಲಿವರ್ ಸಂಬಂಧಪಟ್ಟ ಕಾಯಿಲೆಗಳಿಗೆ, ಜಾಂಡೀಸ್ ಇರೋರಿಗೆ ಎಲ್ಲರಿಗೂ ತುಂಬಾ ಒಳ್ಳೇದು ಸರ್ ಇದು. ಆಮೇಲೆ ಲೇಡೀಸ್ಗಳಿಗೆ ಬಂದ್ರೆ ಗರ್ಭಿಣಿ ಮಹಿಳೆಯರಿಗೆ, ಆಮೇಲೆ ಅವ್ರಿಗೆ ಪ್ರಾಬ್ಲಮ್ಸ್ಗಳು ಇರ್ತಲ್ಲ, ಅವೆಲ್ಲ ಹೇಳ್ಕೊಳಕ್ಕಾಗಲ್ಲ. ಲೇಡೀಸ್ಗಳು ಕುಡಿದ್ರು ತುಂಬಾ ಒಳ್ಳೇದು ಸರ್. ಲೇಡೀಸ್ಗಳಿಗೆಲ್ಲ ಎಲ್ಲರಿಗೂ ತುಂಬಾ ಒಳ್ಳೇದು ಇದು. ಇದರಿಂದ ಕುಡಿಯೋದ್ರಿಂದ ಸೈಡ್ ಎಫೆಕ್ಟ್ ಏನಿಲ್ಲ, ಬಾಡಿಗೆ ತುಂಬಾ ಒಳ್ಳೇದು ಸರ್ ಇದು. ಸರ್ ಈ ಶಾಪ್ ಬಂದು ಸರ್ ಇಲ್ಲೇ ಸ್ವಾತಿ ಡೆಲಿಕೇಸಿ ಹತ್ರ, ಬೆಂಗಳೂರು ಟು ಹಾಸನ ಹೈವೇಲಿ ಸೆಂಟ್ರಲ್ಲಿ ಸ್ವಾತಿ ಡೆಲಿಕೇಸಿ ಅಂತ ಹೋಟೆಲ್ ಇರುತ್ತೆ. ಆ ಹೋಟೆಲ್ ಸೈಡಲ್ಲಿ neera ಅಂತ ಒಂದು ಶಾಪ್ ಐತೆ, ಅಲ್ಲಿ ಸಿಗುತ್ತೆ. ಆಮೇಲೆ ಇದು ಬಿಟ್ರೆ ನಿಮಗೆ ಬೇಕು ಅಂದ್ರೆ ಬೆಂಗಳೂರಲ್ಲಿ ನಿಮಗೆ ಲಾಲ್ಬಾಗಲ್ಲಿ ಸಿಗುತ್ತೆ ಸರ್. ಗೌರ್ಮೆಂಟಿಂದ ಲೈಸೆನ್ಸ್ ಅಪ್ರೂವಲ್ ಇದೆ ಸರ್. ಅದೇ ಸರ್ ಬಾಟಲ್ ಐತೆ, 500 ml bottle ನಾವೇನ್ ಮಾಡ್ತೀವಿ ಅಂದ್ರೆ ಇವಾಗ ಆನ್ the way ನೀವು ಹೋಯ್ತಾ ಕೊಡ್ಕೊಂಡು ಹೋಗ್ತೀವಿ ಅಂದ್ರೆ ಬಾಟಲ್ನ ನಾವು ಹಂಗೆ ಕೊಡ್ತೀವಿ, 3 ಅವರ್ಸ್ ಒಳಗಡೆ ಕುಡಿಬೇಕಾಗುತ್ತೆ. ಇಲ್ಲ ನಾವು ಮನೆಗೆ ತಗೊಂಡೋಗಿ ಮಡಿಕೊಂಡ್ ಕುಡಿತೀವಿ ಅಂತ ಹೋದ್ರೆ ನಿಮಗೆ ಮನೆಗೆ ತಗೊಂಡೋಗ್ತೀವಿ ಅಂದ್ರೆ ಈ ತರ 8 ಅವರ್ಸ್ವರೆಗೂ ನಾವು ಕೋಲ್ಡ್ ಪ್ಯಾಕ್ ಮಾಡ್ಕೊಟ್ಟಿರ್ತೀವಿ. ಆ ಕೋಲ್ಡ್ ಪ್ಯಾಕ್ ಮಾಡೋದ್ರಿಂದ ಏನಾಗುತ್ತೆ, 8 ಅವರ್ಸ್ವರೆಗೂ ಕೋಲ್ಡ್ ಇರುತ್ತೆ. ನೀವು ಮನೆಗೆ ತಗೊಂಡೋಗಿದ ತಕ್ಷಣ ಬೇಕಾದ್ರೆ ನೀವು ಕುಡಿದ್ಬಿಟ್ಟೆ ಬೇಕಾದ್ರೆ ನೀವು ಡೀಪ್ ಫ್ರೀಸರ್ ಮಡಿಕೊಂಡ್ರೆ ನಿಮಗೆ 4 ಡೇಸ್ ಒಳಗಡೆ ನೀವು ಕುಡಿಬೇಕಾಗುತ್ತೆ ಸರ್ ನೀವು. ಅದೇ ನೀವು ಬೆಳಗ್ಗೆ ಹೊತ್ತು ಎದ್ದಿದ ತಕ್ಷಣ ನೀವು ಖಾಲಿ ಹೊಟ್ಟೆಲ್ ಕುಡಿಬೇಕಾಗುತ್ತೆ ಸರ್. ಖಾಲಿ ಹೊಟ್ಟೆಲ್ ಕುಡಿಯೋದ್ರಿಂದ ಯಾಕಂದ್ರೆ ಇದರಲ್ಲಿ ಫುಡ್ ಎನರ್ಜಿ ಜಾಸ್ತಿ ಐತೆ, ಇಷ್ಟು ನ್ಯೂಟ್ರಿಷನ್ ವ್ಯಾಲ್ಯೂಗಳು ಇರೋದ್ರಿಂದ, ಆಮೇಲೆ ಇದರಲ್ಲಿ ಫುಡ್ ಎನರ್ಜಿ ಜಾಸ್ತಿ ಇರೋದ್ರಿಂದ ನಿಮಗೆ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಲ್ ಕುಡಿಯೋದ್ರಿಂದ ತುಂಬಾ ಒಳ್ಳೇದು ಸರ್ ನಿಮಗೆ. ಆಮೇಲೆ ಡಯಾಬಿಟಿಕ್ ಪೇಷಂಟ್ ಇರೋರು ಏನಂದ್ರೆ ಮಾಮೂಲಿ ಸಕ್ಕರೆ ಬೆಲ್ಲನ ಯೂಸ್ ಮಾಡೋಕ್ಕಲ್ಲ, ಆದ್ರೆ ನೀರಿಂದ ಮಾಡೋ ಸಕ್ಕರೆ ಬೆಲ್ಲನ ಡಯಾಬಿಟಿಸ್ ಅವ್ರು ಯೂಸ್ ಮಾಡ್ಬೋದು ಸರ್. ಯಾಕಂದ್ರೆ ಇದರಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ಕಡಿಮೆ ಐತೆ ನಿಮಗೆ, 35 ಐತೆ. ರಾಗಿಲ್ ಬಂದು ನಿಮಗೆ 45 ತಪ್ಪುರ 48 ಸಿಗುತ್ತೆ. ಅದರಿಂದ ಇದು ರಾಗಿಗಿಂತಲೂ ಕಡಿಮೆ ಇದರಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್. ಅದರಿಂದ neera ಸಕ್ಕರೆ ಏನ್ ಮಾಡ್ಬೋದು ಅಂದ್ರೆ ಡಯಾಬಿಟಿಸ್ ಪೇಷಂಟ್ ಅವರು ಯೂಸ್ ಮಾಡ್ಬೋದು. ಪ್ಲಸ್ neera ಶುಗರ್ ಎರಡು ಡಯಾಬಿಟಿಸ್ ಪೇಷಂಟ್ ಅವರು ಯೂಸ್ ಮಾಡ್ಬೋದು ಸರ್.